ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ 5:30 ಆಗೈತೆ ನೋಡ್ರಿ ಟೈಮ. ಬೆಳಗ್ಗೆ ಎದ್ದ ಕೂಡಲೇ ಫಸ್ಟಿಗೆ ಇಡ್ಲಿ ಹಿಟ್ಟು ಉಬ್ಬಿತ್ತು, ಹಾಗಾಗಿ ಅದನ್ನ ಚಲ್ಲಾಕತ್ತಿತ್ತು. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ರಾಯ್ತಂತ ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಟಿದ್ದೀನಿ ನೋಡ್ರಿ. ಈಗಿದ್ರೆ ಜಳಕ ಮತ್ತು ಫಸ್ಟಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮುಗಿಸಿ ಇನ್ನು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು, ಇವತ್ತು ಅಮಾಸೆ ಐತಲ್ರಿ ರವಿವಾರ, ಹಾಗಾಗಿ ಪೂಜೆ ಅದು ಎಲ್ಲ ಮಾಡಬೇಕು. ಬಾಗ್ಲ ಅದೆಲ್ಲ ಒರೆಸಿ ಮತ್ತು ದೇವ್ರ ನೈವೇದ್ಯಕ್ಕೆ ಶಾವ್ಗೆ ಮಾಡಿ ಮತ್ತು ಕಾಯಿ ಅದು ಒಡೆದ್ಬಿಟ್ಟು ದೇವ್ರ ಪೂಜೆನ ಮಾಡ್ಬೇಕ್ರಿ. ಹಾಗಾಗಿ ಜಲ್ದಿನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ಈಗ ದೇವ್ರಿಗೆ ನಮಸ್ಕಾರ ಮಾಡಕ್ಕಂತೀನಿ ನೋಡ್ರಿ. ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ನೈವೇದ್ಯಕ್ಕಂತೇಳಿ ನಿನ್ನೆ ಮಾಡಿಸ್ಕೊಂಬಂದಿದ್ದೆ ಶಾವ್ಗಿನ ಬಸದ್ಬಿಟ್ಟು ದೇವ್ರ ನೈವೇದ್ಯಕ್ಕೆ ಹಿಡಿದ್ರಾಯ್ತು ಅಂತೇಳಿ ನಾನು ಶಾವ್ಗೆ ಮಾಡ್ಬೇಕಂತ ನೀರನ್ನು ಬಿಸಿ ಮಾಡಕ್ಕೆ ಇಡಾಕಂತೀನಿ ನೋಡ್ರಿ. ಅಂದ್ರೆ ನಮ್ಮ ಕಡೆ ಈ ರೀತಿ ಶಾವ್ಗೆ ಬಸದಂತಾರು, ಬಿಸಿನೀರೊಳಗೆ ಹಾಕಿ ಕುದಿಸಿ ನೀರು ಬಸದ್ಬಿಟ್ಟು ಉಣ್ಣಾಕ, ಅಂದ್ರೆ ಶಾವ್ಗೆ ಉಣ್ತೀವಲ್ರಿ, ಅದಕ್ಕೆ ಶಾವ್ಗೆ ಬಸದು ಉಣ್ಣೋದಂತಾರು. ಅದನ್ನೇ ದೇವರಿಗೆ ನೈವೇದ್ಯಕ್ಕೆ ಇಟ್ರಾಯ್ತು ಅಂತೇಳಿ ಈಗ ಅದನ್ನ ನೀರು ಕಾಸಕ್ಕೆ ಇಟ್ಬಿಟ್ಟು ಈ ಕಡೆ ಬಾಗಿಲೆಲ್ಲ ಒರೆಸಿದ್ದೆ ಅಲ್ರಿ. ಅಮಾಶಿಗೊಮ್ಮೆ ಈ ರೀತಿ ನಾನು ಬಾಗಿಲ ಮೇಲೆ ಸ್ವಸ್ತಿಕನ್ನು ಬರಿತೀನಿ, ವಿಭೂತಿ ಮತ್ತು ಗಂಧ ಮಿಕ್ಸ್ ಮಾಡಿಬಿಟ್ಟು. ಆಮೇಲೆ ಹೊಸ್ಲು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಈ ಕಡೆ ಆ ಕಡೆ ಎತ್ತಿ ಇಡ್ತೀನಿ ರೀ. ಅಂದ್ರೆ ಅಮಾಶಿಗೊಮ್ಮೆ ಈ ರೀತಿ ಮಾಡೋದು. ಒಂದು ನಿಂಬೆಹಣ್ಣನ್ನು ತೊಗೊಂಡ್ಬಿಟ್ಟು ಬಾಗಿಲಿಗೆ 3 ಸಲನ ನಿವಾಳಿಸ್ಬಿಟ್ಟು ಕಟ್ ಮಾಡಿ ಬಾಗಿಲ ಮೇಲೆ ಇಟ್ಟು ಕಟ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಬಿಟ್ರೆ ಆಯಿತು. ಇದು ಬಾಗಿಲು ಪೂಜೆ ಅಂತ ನಾನು ಮಾಡೋದ್ರಿ ಅಮಾಶಿಗೊಮ್ಮೆ. ಆಮೇಲೆ ದೇವ್ರ ಮೇಲೆ ದೇವ್ರಂತಕಿನ ಪೂಜೆ ಮಾಡೋದು. ಧೂಪ ಮತ್ತು ದೀಪ ಎಲ್ಲ ಬೆಳಗ್ಬಿಟ್ಟು ನೈವೇದ್ಯ ಮಾಡಿ ಕಾಯಿ ಎಲ್ಲ ಒಡೆದ್ಬಿಟ್ಟು ಈಗ ಜಗಲಿ ಮೇಲೆ ಪೂಜೆನೂ ಆಯಿತು. ಇನ್ನಿದ್ರೆ ನಾಷ್ಟಕ್ಕೆ ರೆಡಿ ಮಾಡೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಆ್ಯಕ್ಚುಲಿ ಇವತ್ತು ರವಿವಾರ ಅಮಾಸೆ ಇತ್ತು, ಅರಕೇರಿಗೆ ಹೋಗಿ ಬರೋಣ ಅಂತ ನಮ್ಮ ಮನೆಯವ್ರಿಗೆ ಅಂದೆ, ಇಲ್ಲ ಕೆಲಸ ಐತಿ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಪಟ್ಟಂತ ನಾಷ್ಟಕ್ಕೆ ರೆಡಿ ಮಾಡಂತಂದ್ರು. ಹಾಗಾಗಿ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ಇಡ್ಲಿ ಮತ್ತು ವಡ ಮಾಡ್ಬೇಕಂತ ಆಲ್ರೆಡಿ ನಾನು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸಾಂಬಾರು ಮತ್ತು ಚಟ್ನಿ ಮಾಡಿ ವಡ ಮಾಡಿ ಇಡ್ಲಿ ಮಾಡ್ಬೇಕ್ರಿ. ಹಾಗಾಗಿ ಈ ಕಡೆ ಸಾಂಬಾರನ್ನು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸಿಂಪಲಾಗಿ ಉಳ್ಳಾಗಡ್ಡಿ ಟೊಮೊಟೊ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರು ಮಾಡ್ಕೊತೀನಿ, ಭಾಳ ಮಸ್ತ್ ಆಗ್ತೈತ್ರಿ. ಅರ್ಜೆಂಟ್ ಒಳಗೆ ಇದೇ ರೀತಿ ಮಾಡೋದು ನಾನು ಜಾಸ್ತಿ ರೀ. ಫಸ್ಟಿಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು, ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಹಾಕಿ ಚಲೋತ್ನಾಗ ಉಳ್ಳಾಗಡ್ಡಿ ಹುರಿದ್ಮೇಲೆ ಖಾರದ ಪುಡಿ, ಅರ್ಶಿನ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ರುಬ್ಬಿಟ್ಟಿದ್ದ ಟೊಮೆಟೊ ಹಾಕಿ, ಎಷ್ಟು ಬೇಕಷ್ಟು ನೀರು ಹಾಕಿ, ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಈ ಕಡೆ ಚಟ್ನಿನೂ ರೆಡಿ ಮಾಡಿಬಿಟ್ಟು ನಮ್ಮ ಮನೆಯವರು ನಾಷ್ಟ ಮಾಡಿ ಅವರು ಹೋದರು. ಈಗಿದ್ರೆ ತನು, ಮನು, ನಾನು ಮೂರು ಮಂದಿ ನಾಷ್ಟ ಮಾಡ್ಬೇಕಂತ ಪ್ಲೇಟ್ ಹಚ್ಕೊಳಕಂತೀವಿ ನೋಡ್ರಿ. ಅಡ್ಗೆ ಮುಗಿಯೋ ಮಟ್ಟ ಇಷ್ಟ ಟೆನ್ಷನ್ ಅನ್ನಿಸ್ತಾ ಇರ್ತೈತಿ. ಅದ್ರಾಗ ಎಲ್ಲರೂ ಹೊರಗೆ ಹೋಗೋರು ಇದ್ರಂದ್ರೆ ತೀರಾ ಗಡಿಬಿಡಿ ಅನ್ಸುತ್ತೆ ನೋಡ್ರಿ. ಇವತ್ತು ದೇವ್ರ ಪೂಜೆನೂ ಇತ್ತಲ್ಲ, ಕೆಲಸ ಸ್ವಲ್ಪ ಜಾಸ್ತಿನೇ ಇತ್ತು. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನೀವು ಅಂತ ಕುಂತಿನ ನಾಷ್ಟ ಮಾಡೋದು ನೋಡ್ರಿ. ಮಸ್ತಾಗಿ ಇಡ್ಲಿ, ವಡ, ಸಾಂಬಾರು, ಚಟ್ನಿ ಇಷ್ಟು ನಾಷ್ಟಕ್ಕೆ ರೆಡಿ ಮಾಡ್ಕೊಂಡಿದ್ದು ನೋಡ್ರಿ. ಇಡ್ಲಿ ಮಾಡಿದ ದಿವಸ ವಡ ಮಾಡ್ಬೇಕಂತ ನನ್ನ ಮಕ್ಕಳು ಆಸೆ ಪಡ್ತಾರೆ, ಹಾಗಾಗಿ ವಡಾನು ಸ್ವಲ್ಪ ಮಾಡ್ಕೊಂಡೇ ಬಿಡ್ತೀನಿ ರೀ. ಹಾಗಾಗಿ ಎಲ್ಲರೂ ಮಸ್ತಾಗಿ ಕುಂತು ಈಗ ನಾಷ್ಟ ಮಾಡಾಕಂತೀವಿ. ಇಡ್ಲಿ ವಡ ಇದ್ಬಿಟ್ರೆ ಏನೋ ಒಂಥರ ಖುಷಿ ಅವರಿಗೆ. ಹಾಗಾಗಿ ನಾಷ್ಟ ಮುಗಿಸ್ಬಿಟ್ಟು ಈಗಿದ್ರೆ ತುಟಿ ಫ್ರೂಟಿ ಮಾಡಿಟ್ಟಿದ್ದೆ ಅಲ್ರಿ ಕಲ್ಲಂಗಡಿ ಸಿಪ್ಪೆಯಿಂದ. ಅವನು ನಿನ್ನೆ ಸಕ್ಕರೆ ಪಾಕೊಳಗೆ ಹಾಕಿಟ್ಟಿದ್ದೆಲ್ಲ, ಈ ಸದ್ದ ಅದನ್ನ ತೆಗೆದ್ಬಿಟ್ಟು ಪ್ಲೇಟ್ನ ಹಾಕಿ ಆರಕ್ಕೆ ಇಡ್ತೀನಿ ರೀ. ನಾಳೆ ಬೆಳಗ್ಗೆ ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡ್ರಾಯ್ತು. ಒಂದು 2-3 ತಿಂಗಳ ತನಕ ಆರಾಮ್ಸ್ರಿ ಯೂಸ್ ಮಾಡ್ಬೋದು ರೀ ಮನೆಯೊಳಗೆ ಸಿಂಪಲ್ಲಾಗಿ. ಹೊರಗಡೆ ತರೋಕ್ಕಿಂತ ಆಲ್ರೆಡಿ ಯಾವ ರೀತಿ ಮಾಡ್ತೀನಂತೇಳಿ ಶೇರ್ ಮಾಡ್ಕೊಂಡಿಲ್ಲ ನಾನು. ಅದಕ್ಕೆ ಈಗ ಅದು 24 ತಾಸು ಐತ್ರಿ ನಾನು ಸಕ್ಕರೆ ಪಾಕೊಳಗೆ ಹಾಕಿ ಎತ್ತಿಟ್ಬಿಟ್ಟು. ಈಗಿದ್ರೆ ನಾನು ಒಂದು ಪ್ಲೇಟಿಗೆ ಹಾಕಿ, ಅಂದ್ರೇನು ಬಿಸ್ಲಾಗ ಇಡಾಕೆ ಹೋಗಬಾರ್ದು, ನೆಳ್ಳಾಗನ ಒಣಗಿಸ್ಕೋಬೇಕ್ರಿ 24 ಅವರ್ಸ್. ಅದನ್ನೇ ಹಾಕಿಬಿಟ್ಟು ಎತ್ತಿಟ್ಟಿದ್ದೀನಿ ಪ್ಲೇಟಿಗೆ ಹಾಕಿ. ನೀವು ಬೇಕಂದ್ರೆ ಕೆಳಗಡೆ ಟಿಶ್ಯೂ ಪೇಪರ್ನ ಹಾಕ್ಬೋದು, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಹಾಕಕ್ಕೆ ಹೋಗಿಲ್ಲ ರೀ. ಈಗಿದ್ರೆ ಅದು ಎಲ್ಲ ಎತ್ತಿಟ್ಬಿಟ್ಟು ಇನ್ನು ಹಪ್ಪಳ ಮಾಡೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಪಾಲಕ್ ಹಪ್ಪಳ ಅಂತೂ ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ರೀ. ಖಾಲಿಯಾಗಿದ್ದು ಫಸ್ಟ್ ಒಂದು ಸಲ ಅಷ್ಟೇ ಮಾಡಿದ್ದು, 2-3 ಸಲ ಬರೀ ಪ್ಲೇನ್ ಹಪ್ಪಳನೇ ಮಾಡಿದ್ದು, ಅವನು ಮಸ್ತ್ ಆಗ್ತಾವೆ ರೀ. ಆದ್ರೆ ಪಾಲಕ್ ಹಪ್ಪಳ ಮಕ್ಕಳಿಗೆ ಭಾಳ ಇಷ್ಟ ಆಗ್ತಾವೆ. ಅಂದ್ರೆ ಪಾಲಕನ್ನು ಫಸ್ಟಿಗೆ ನೀರೊಳಗೆ ಕುದಿಸ್ಬಿಟ್ಟು ಆಮೇಲೆ ಅದನ್ನು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಪಾಲಕ್ ಹಾಕಿ ರುಬ್ಬಿಬಿಟ್ಟು ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಪ್ಪಳ ಮಾಡ್ಬೇಕ್ರಿ, ಭಾಳ ಮಸ್ತ್ ಆಗ್ತಾವೆ. ನಾನು ಯಾವ ರೀತಿ ಮಾಡ್ತೀನಂತ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಪಾಲಕ್ ಹಪ್ಪಳ ಆಗಲಿ ಮತ್ತು ಅಕ್ಕಿ ಹಿಟ್ಟಿನ ಹಪ್ಪಳ ಆಗಲಿ ಭಾಳ ಮಸ್ತ್ ಆಗ್ತವೆ. ಹೊರಗಡೆ ನಾವು ತೊಗೊಳಕ್ಕೆ ಹೋಗ್ಬಿಟ್ರೆ ಜಾಸ್ತಿ ಕಾಸ್ಟ್ಲಿನೂ ಸಿಗ್ತಾವೆ ಮತ್ತು ಟೇಸ್ಟೇ ಇರಂಗಿಲ್ಲ ರೀ. ಭಾಳ ಸಣ್ಣ ಸಣ್ಣ ಮಾಡಿರ್ತಾರೆ. ನಾನು ಮಾಡ್ತಿಲ್ಲ, ಅದ್ರೊಳಗೆ ಅರ್ಧದಷ್ಟೇ ಮಾಡಿರ್ತಾರೆ. 100 ರೂಪಾಯಿಗೆ 100 ಹಪ್ಪಳ ಅಂತ ಕೊಡ್ತಾರೆ, ಒಂಚೂರು ಟೇಸ್ಟ್ ಇರಂಗಿಲ್ಲ ರೀ. ಅಂದ್ರೆ ಅದ್ರೊಳಗೆ ಜೀರಿಗೆ ಆಗಲಿ, ಅಜ್ವೈನ್ ಆಗಲಿ, ಎಳ್ಳು ಏನೂ ಹಾಕಿರಲ್ಲ ಮತ್ತು ಉಪ್ಪು ಇರಂಗಿಲ್ಲ ರೀ. ಬರೀ ಹಿಟ್ಟು ಹಿಟ್ಟನೇ ಅನಿಸುತ್ತೆ. ಹಂಗಾಗಿ ನಾನು ಹೊರಗಡೆಯಿಂದ ತರಕ್ಕೆ ಹೋಗಂಗಿಲ್ಲ ಯಾವಾಗಲೂ. ಭಾಳ ವರ್ಷದಿಂದ ಮನ್ಯಾಗನ ಮಾಡೋದು ನೋಡಿರಿ. ನನ್ನ ಮಕ್ಕಳಿಗಂತೂ ನೀವು ಎಷ್ಟೇ ಮಾಡಿಡ್ರಿ ಖಾಲಿ ಮಾಡ್ಕೊಂಡ್ಬಿಟ್ಟು ಅಂದ್ರೆ ಖಾಲಿ ಮಾಡೇ ಬಿಡ್ತಾರೆ. ಡೈಲಿ ಫ್ರೈ ಮಾಡೋದು ತಿನ್ನೋದು ಅಷ್ಟು ಇಷ್ಟಪಡ್ತಾರೆ. ಹಾಗಾಗಿ ಪಾಲಕ್ ಹಪ್ಪಳ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಟೇಸ್ಟು ಮಸ್ತ್ ಇರ್ತಾವೆ, ಹಾಗಾಗಿ ತಿನ್ನೋಕೆ ಖುಷಿ ಆಗ್ತೈತಲ್ರಿ. ಹೊರಗಡೆಯಿಂದ ಅದು ಚೀಪ್ಸ್ ಆಗಲಿ ಮತ್ತು ಕುರ್ಕುರೆ ಆಗಲಿ ತಿನ್ನೋಕ್ಕಿಂತ ಈ ರೀತಿ ಹಪ್ಪಳನ ಫ್ರೈ ಮಾಡಿಕೊಟ್ರೆ ಆಯಿತು, ಮಸ್ತಾಗಿ ಇಷ್ಟಪಟ್ಟು ತಿಂತಾರೆ. ಅದಕ್ಕಾಗಿ ನಾನು ಜಾಸ್ತಿ ಮಾಡಿಡೋದ್ರಿ. ಮತ್ತು ಒಬ್ಬರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರು, ಅಕ್ಕ ನಮ್ಗೆ ಹಪ್ಪಳ ಬೇಕಾಗಿತ್ತು ಮಾಡಿ ಕೊಡ್ತೀರೇನಂತೇಳಿ. ಹಪ್ಪಳ ಯಾರಿಗಾರ ಬೇಕಾಗಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಐಡಿಗೆ ನೀವು DM ಮಾಡಿರಿ. ಅಲ್ಲಿ ನಾನು ನಿಮ್ಗೆ ನಂಬರ್ ಕೊಡ್ತೀನಿ, ಇಲ್ಲಾಂದ್ರೆ ಏನು ಅಂಬೋದು ಹೇಳ್ತೀನಿ ರೀ. ಯಾವ ರೀತಿ ಕಳಿಸ್ಬೇಕಂತ ನಿಮ್ಗೆ ಕೇಳಾಕು ಬರುತ್ತೆ. ಆದರೆ ಇಲ್ಲಿ ಎಲ್ಲ ಹೇಳೋಕ್ಕಾಗಂಗಿಲ್ಲ ಮತ್ತು ಆ ಥರ ಅದು ನಂಬರ್ನು ಹಾಕಕ್ಕೆ ಬರಂಗಿಲ್ಲಲ್ರಿ. ಇನ್ಸ್ಟಾಗ್ರಾಮ್ ಒಳಗೆ ನೀವು DM ಮಾಡಿಬಿಟ್ರೆ ನಾ ಅಲ್ಲಿ ಹೇಳಕ್ಕೆ ನಂಗೆ ಈಜಿ ಆಗುತ್ತೆ. ಯಾರಿಗಾದ್ರೂ ಹಪ್ಪಳ ಆಗಲಿ ಮತ್ತು ಶಾವ್ಗಿನೂ ಬೇಕಂತೆ ಕೆಲವೊಬ್ರು ಕೇಳಿದ್ರಿ. ನಾನು ಮಾಡಿಸಿದ್ದೀನಿ, ಸ್ವಲ್ಪ ನನಗಂತೆ ಮಾಡಿಸಿದ್ದು. ನೀವು ಅಕಸ್ಮಾತ್ತಾಗೆ ಬೇಕಂತೆ ಅಂದ್ಬಿಟ್ರೆ ನಾನು ಕಳಿಸ್ಕೊಡ್ತೀನಿ. ಮತ್ತು ಬೇಕಂದ್ರೆ ಮಾಡ್ಸ್ಕೊಳಕ್ಕೆ ಬರುತ್ತೆ ರೀ. ಹಾಗಾಗಿ ಅಂದ್ರೆ ನಿಮಗೂ ಯೂಸ್ ಆಗಲಿ ಅಂತ ನಾನು ಆ ರೀತಿ ಹೇಳಾಕತ್ತಿದ್ದಷ್ಟೇ. ಅಂದ್ರೆ ಕೆಲವೊಬ್ರಿಗೆ ರೊಕ್ಕ ಕೊಟ್ರು ಸಿಗಂಗಿಲ್ಲ ರೀ ಗೋಧಿ ಹಿಟ್ಟಿನ ಶಾವ್ಗಿ ರೀ. ನಾನು ಭಾಳ ಕಡೆ ಕೇಳಿದ್ದೀನಿ, ಮಾಡ್ಸೋಕ್ಕಾಗ್ಲಿಕ್ಕಂದ್ರೆ ಹೋದ ಸಲ ನಾನು ಮಾಡಿಸಿದ್ದಿಲ್ಲ, ನನಗೂ ಬೇಕಾಗಿದ್ದು ಎಲ್ಲಿ ಕೇಳಿಬಿಟ್ರೂ ಸಿಗಂಗಿಲ್ಲ ರೀ. ಹಾಗಾಗಿ ಬರೀ ರವಾದನ ಮತ್ತು ಮೈದಾ ಹಿಟ್ಟಿನ ಶಾವ್ಗಿ ಸಿಗ್ತಾವೆ. ಅದು ಅಷ್ಟು ಟೇಸ್ಟ್ನೂ ಇರಂಗಿಲ್ಲ ಮತ್ತು ತಿನ್ನೋದು ಒಳ್ಳೇದಲ್ಲ ರೀ. ಹಾಗಾಗಿ ಅಂದ್ರೆ ಒಳ್ಳೇದಲ್ಲಲ್ಲ, ಅದಕ್ಕಾಗಿ ಹೇಳಾಕತ್ತಿದ್ದು. ನಾನು ಗೋಧಿನ ಬೀಸಿ ಮತ್ತು ಅದನ್ನ ಚಾಣಸ್ಬಿಟ್ಟು ಗೋಧಿ ಹಿಟ್ಟಿನ ಶಾವ್ಗಿನ ಮಾಡಿಸ್ಕೊಂಬಂದಿರ್ತೀನಿ. ಟೇಸ್ಟ್ನೂ ಇರ್ತಾವೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ, ಅದಕ್ಕಾಗಿ ಹೇಳಾಕತ್ತಿದ್ದು. ಯಾರಿಗಾದರೂ ಹಪ್ಪಳ ಮತ್ತು ಶಾವ್ಗಿ ಬೇಕಾಗಿದ್ರೆ ನೀವು ಇನ್ಸ್ಟಾಗ್ರಾಮ್ ಐಡಿ ಲಿಂಕನ್ನು ನಾನು ಕಮೆಂಟ್ ಬಾಕ್ಸ್ ಒಳಗೆ ಹಾಕಿರ್ತೀನಿ ರೀ. ಅಲ್ಲಿ ಇನ್ಸ್ಟಾಗ್ರಾಮ್ ಐಡಿ ಬಂದುಬಿಟ್ಟು ನೀವು DM ಮಾಡಿರಿ, ಅಂದರೆ ಬೇಕಂದ್ರೆ ಹೇಳ್ರಿ. ಈಗಿದ್ರೆ ಮಸ್ತಾಗಿ ಕುಂತ್ಬಿಟ್ಟು ಹಪ್ಪಳನ ರೆಡಿ ಮಾಡಾಕಂತೀನಿ ನೋಡಿರಿ. ಹಪ್ಪಳ ಮಾಡೋಕ್ಕಿಂತ ರೀ ಹಿಟ್ಟು ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಅದನ್ನೇ ಸ್ವಲ್ಪ ಟೈಮ್ ಹಿಡಿಯುತ್ತೆ ರೀ. ಮತ್ತು ಅದು ಹದ ಬರೋ ಮಟ್ಟ ಕುದಿಸ್ಬೇಕು, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗಾಗಿ ಅದೇ ಒಂದು ದೊಡ್ಡ ಕೆಲಸ ರೀ ಹಪ್ಪಳ ಮಾಡೋಕ್ಕಿಂತ. ಒಬ್ಬರೇ ಮಾಡೋಕ್ಕಿಂತ ಒಂದು ಮೂರು ಜನ ಆಗಿಬಿಟ್ರೆ ಅದು ಈಜಿ ಆಗುತ್ತೆ ನೋಡಿರಿ ಕೆಲಸ. ತನು ಮನು ನಾಷ್ಟ ಮಾಡಿಬಿಟ್ಟು ಮನ್ಕೊಂಬಿಟ್ಟಿದ್ರು, ಅವರಿಗೆಲ್ಲ ಎಬ್ಸೋದು ಬಿಡು ಅಂತೇಳಿ ನಾನು ಒಬ್ಬಾಕಿನೇ ಮಾಡ್ಕೊಂತ ಕುಂತೀನಿ ನೋಡಿರಿ. ದೇವ್ರ ಧ್ಯಾನ ಮಾಡ್ಕೊತ ಹಪ್ಪಳ ಮಾಡ್ಕೊತ ಕುಂತಿದ್ದೀನಿ. ಅಂದ್ರೆ ಒಬ್ಬರೇ ಇದ್ದಾಗ ಸ್ವಲ್ಪ ಬ್ಯಾಸರ ಅಂತ ಅನಿಸ್ತಿರ್ತೈತಲ್ರಿ. ಹಾಗಾಗಿ ಏನಾದರೂ ಒಂದು ಹಾಡ್ಕೊಂತ ದೇವ್ರ ಧ್ಯಾನ ಮಾಡ್ಕೊತ ಈ ರೀತಿ ಹಪ್ಪಳ ಮಾಡ್ತಾಯಿದ್ರಾಯ್ತು. ಟೈಮ್ ಹೋಗಿದ್ದನ್ನೇ ಗೊತ್ತಾಗಂಗಿಲ್ಲ ರೀ, ಈಜಿಯಾಗೆ ಮಾಡಿಬಿಡ್ಬೋದು. ಈಗಿದ್ರೆ ಹಪ್ಪಳ ಎಲ್ಲ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಇವತ್ತು ಮಧ್ಯಾಹ್ನ 2:30ಗೆ ಮಳೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದ್ರೆ ಗುಡುಗು ಬರಾಕತ್ತಿತ್ತು. ಮತ್ತು ಶಾವ್ಗಿ ಮಾಡ್ಸೋದು ಎಷ್ಟು ಇಂಪಾರ್ಟೆಂಟನೋ ಅದನ್ನ ಒಣಗಿಸ್ಬಿಟ್ಟು ಎತ್ತಿಟ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ಒಂಚೂರು ನೀರು ಬಿದ್ದುಬಿಟ್ರೆ ಶಾವ್ಗಿ ಎಲ್ಲ ಹಾಳಾಗ್ತಾವೆ. ಅದಕ್ಕಾಗಿ ಗುಡುಗು ಬರಾಕತ್ತಿತ್ತು, ಸೌಂಡ್ ಬರಾಕತ್ತಿತ್ತು. ಇನ್ನೆಲ್ಲಿ ವೇಟ್ ಮಾಡೋದು ಬೇಡ. ಮತ್ತು ನಿನ್ನೆನೂ ಫುಲ್ ಡೇ ಒಣಗ್ಯಾವಲ್ರಿ, ಅಂದ್ರೆ 2 ಗಂಟೆಯಿಂದ 6 ಗಂಟೆ ತನಕನೂ ಒಣಗಿಸಿದ್ದೀನಿ. ಹಾಗಾಗಿ ಇವತ್ತಂತೂ ಬೆಳಗ್ಗೆ 7 ಗಂಟೆಗೆ ಹಾಕಿದ್ದು ನಾನು ಬಿಸಿಲಿಗೆ ರೀ. ಅದಕ್ಕಾಗಿ ಜಾಸ್ತಿನೇ ಒಣಗ್ಯಾವು. ಮತ್ತು ಫುಲ್ ಜಾಸ್ತಿ ಒಣಗಿಬಿಟ್ರೆ ಜಾಸ್ತಿ ಮುರ್ಯಾಕೆ ಸ್ಟಾರ್ಟ್ ಆಗ್ಬಿಡ್ತಾವ್ರಿ. ಹಾಗಾಗಿ ಇನ್ನು ಹೆಂಗಾದ್ರೂ ಒಣಗ್ಯಾವು, ಎತ್ತಿ ಡಬ್ಬಿ ಹಾಕಿ ಎತ್ತಿ ಇಟ್ರಾಯ್ತಂತ ಇಡಾಕಂತೀವಿ ನೋಡ್ರಿ ನಾನು ಮತ್ತು ಮನು. ಆ ಕಡೆ ಎಲ್ಲ ಫುಲ್ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತಿ ನಮ್ಮ ಊರ ಕಡೆ ಎಲ್ಲ ರೀ. ಇನ್ನು ಮತ್ತೆ ಈ ಕಡೆ ಬಂದುಬಿಟ್ರೆ ಹೆಂಗಪ್ಪ ಅಂತೇಳಿ ಗಡ್ಬಡಿಸಿ ಬಂದು ಈಗಿದ್ರೆ ಡಬ್ಬಿಗೆ ಹಾಕಿ ಇಡಾಕಂತೀವಿ ನೋಡ್ರಿ. ಇದು ಏನಂತಾರೆ, ಇಷ್ಟು ಉದ್ದುದ್ದು ಅದಾವು, ಹಂಗಂತೂ ಡಬ್ಬ್ಯಾಗ ಹಿಡಿಯಂಗಿಲ್ಲ ರೀ. ಅದ್ರೊಳಗೆ ಎರಡು ಮಾಡಿಬಿಟ್ಟು ಡಬ್ಬ್ಯಾಗ ಹಾಕಿ ಇಡಾಕಂತೀವಿ. ಮನು ಇದ್ರೆ ಮುರಿ ಮಾಡ್ರಿ ಮಮ್ಮಿ, ಹಂಗೆ ಇಡ್ರಿ ಅಂತ ಅನ್ನಕತ್ತಿದ್ದ. ಹಂಗೆ ಇಟ್ರೆ ಅದನ್ನ ಅದ್ರೊಳಗೆ ಹಿಡ್ಸಂಗಿಲ್ಲಪ್ಪಿ, ಮುರ್ಕೊಂಡು ತಿನ್ನೋದೈತಲ್ಲ. ಅದಕ್ಕಾಗಿ ಈ ರೀತಿ ಮುರಿದು ಹಾಕಿಬಿಟ್ರೆ ಜಾಸ್ತಿ ಹಿಡಿತಾವ್ರಿ. ಮತ್ತು ನಾವು ಹಂಗೆ ಹಾಕಕ್ಕೆ ಹೋದ್ರೆ ಒಂದು ಸ್ವಲ್ಪ ಹಿಡಿತಾವೆ. ಮತ್ತು ಉಳ್ದಿದ್ದೆಲ್ಲ ಇದ್ರಾಗ ಹಾಕಿಡೋದು. ಇದು ಏರ್ ಟೈಟ್ ಡಬ್ಬಿಗೆ ಹಾಕಿ ಎತ್ತಿಡ್ಬೇಕ್ರಿ, ಗಾಳಿ ಆಡಬಾರ್ದು. ಮತ್ತು ಏನಾರ ಸ್ವಲ್ಪ ಕುಲ್ಲಾಗಿ ಬಿಟ್ರೆ ಹುಳಾದು ಸೇರ್ತಾವಲ್ಲ, ಹಾಗಾಗಿ ಈ ರೀತಿ ಒಂದು ಟಾಕಿ ಮತ್ತು ಡಬ್ಬಿಗೆ ಹಾಕಿ ಇಡಾಕತ್ತಿದ್ದು. ನಾನು ಯಾವಾಗಲೂ ಇದೇ ಟಾಕಿ ಒಳಗನ ಶಾವ್ಗಿನ ಸ್ಟೋರ್ ಮಾಡ್ಕೋದ್ರಿ. ಅದರ ಸಲ ಸ್ವಲ್ಪ ಏನಂತ ಇನ್ನೊಂದು ಡಬ್ಬಿ ತುಂಬುತ್ತೆ. ಈ ಸಲನೂ ಅಷ್ಟು ಆಗ್ತಾವ್ರಿ. 18 ಕೆಜಿ ಮಾಡಿಸಿದ್ದು. ಅಂದ್ರೆ ಸ್ವಲ್ಪ ಜಾಸ್ತಿನೇ ಇರಲಿ, ಉಪ್ಪಿಟ್ಟಂತೂ ಭಾಳ ಮಸ್ತ್ನೂ ಆಗ್ತೈತ್ರಿ ಮತ್ತು ಇಷ್ಟಪಟ್ಟು ತಿಂತಾರು. ನಮ್ಮ ಮನೆಯೊಳಗಂತೂ ಶಾವ್ಗಿ ಉಪ್ಪಿಟ್ಟು ರೀ, ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ಲ, ಹಾಗಾಗಿ ಜಾಸ್ತಿನೇ ಮಾಡಿಸಿದ್ದು. ಅಂದ್ರೆ ನಮಗಂತೂ ಇಷ್ಟು ಹತ್ತವ್ರಿ 18 ಕೆಜಿ ಬೇಕನ್ನ. ಬೇಕಂದ್ರೆ ಯಾರಿಗಾದ್ರೂ ಕಳಿಸ್ಬೋದು ಅಂತ ಅಂದ್ಕೊಂಡಿದ್ದೆ ಅಷ್ಟೇ ರೀ. ಅಂದ್ರೆ ರಿಕ್ವೆಸ್ಟ್ ಮಾಡಾಕತ್ತಿದ್ರು, ಅದಕ್ಕಾಗಿ ಹೇಳಾಕತ್ತಿದ್ದ, ಅಕ್ಕ ನಂಬರ್ ಕೊಡ್ರಿ ಮತ್ತು ನಮಗೂ ಶಾವ್ಗಿ ಕೊಟ್ಟು ಕಳಿಸ್ರಿ ಅಂತ ಹೇಳಾಕತ್ತಿದ್ರಂತೆ ಹೇಳಾಕತ್ತಿದ್ದೆ ಅಷ್ಟೇ ರೀ. ನಿಮಗೂ ಯೂಸ್ ಆಗಲಿ ಅಂತ ಹೇಳಿದ್ದಷ್ಟೆ. ಅಂದ್ರೆ ಮಾಡ್ಸಕ್ಕಂತೂ ಜಾಸ್ತಿ ಟೈಮ್ ತೊಗೋತೈತ್ರಿ. ಮತ್ತು ಗೋಧಿ ಹಸನ್ ಮಾಡಿ ಬೀಸ್ಕೊಂಡು ಬಂದು ಅದನ್ನ ಚಾಣಸಿ ಒಂದು ದಿವಸ ಮಾಡ್ಸಕ್ಕೆ ಒಂದು 3-4 ದಿವಸ ಟೈಮ್ನ ಹೋಗತ್ತೆ ನೋಡಿರಿ. ಅಂದ್ರೆ ಗೋಧಿನ ಬೀಸಿ ಅದನ್ನ ಚಾಣಸಿ ಒಯ್ದು ಮಾಡಿಸ್ಕೊಂಡು ಬಂದು ಮತ್ತೆ 2 ದಿವಸ ಬಿಸ್ಲಿಗೆ ಹಾಕಿ ಎತ್ತಿಟ್ಕೋ ತನಕ ಜಾಸ್ತಿ ಕೆಲಸನೇ ಅನಿಸುತ್ತೆ. ಆದರೆ ಚಲೋ ತಿನ್ಬೇಕಂದ್ರೆ ಇಷ್ಟು ಕಷ್ಟ ಪಡಲೇಬೇಕ್ರಿ. ಇಲ್ಲಪ್ಪ ನಮ್ಗೆ ಕಷ್ಟಪಡೋಕೆ ಆಗಂಗಿಲ್ಲ ಅಂತಂದರೆ ಸುಮ್ಮನೆ ಪ್ಯಾಕೆಟ್ ಒಳಗೆ ಸಿಗೋದನ್ನು ತಂದುಬಿಟ್ಟು ತಿಂದು ಮುಗಿಸ್ಬಿಡೋದು ಅಷ್ಟು ಆಗ್ಬಿಡ್ತೈತ್ರಿ. ನಾನು ಯಾವಾಗಲೂ ಮಾಡಿಸ್ತಿದ್ದೆ, ಹೋದ ಸಲ ಮಾಡ್ಸೋಕೆ ಅಷ್ಟೇ ಆಗಿದ್ದಿಲ್ಲ ರೀ. ನಮಗಂತೂ ಹೋದ ಸಲ ಒಂದು ವರ್ಷದಿಂದ ಶಾವ್ಗಿ ಉಪ್ಪಿಟ್ಟನ್ನೇ ಸರಿಯಾಗಿ ತಿಂದಿಲ್ಲ ನಾವು. ಅಂದ್ರೆ ರುಚಿ ಆಗ್ತೈತಲ್ರಿ. ನಾವು ವಾರದಾಗ ಒಂದು ಸಲ ಮಸ್ತಾಗಿ ಶಾವ್ಗಿ ಉಪ್ಪಿಟ್ಟು ಮಾಡಿ ಕೊಡ್ಬೋದು, ಚಲೋನೂ ಆಗ್ತೈತೆ ಅಂತೇಳಿ. ಹೀಗಿದ್ರೆ ಎಲ್ಲ ಡಬ್ಬಿಗೆ ಹಾಕಿ ತೊಗೊಂಡು ಹೊಂಟೀವಿ ನೋಡ್ರಿ. ಮನುಗಿದ್ರೆ ಒಂದೊಂದು ತೊಗೊಂಡು ಬಾರಪ್ಪ ಅಂತ ಹೇಳತ್ನಿ, ಎಲ್ಲ ಒಮ್ಮೆ ತೊಗೊಂಡು ಬರಾಕ ಹೋಗ್ತಾನು. ಇಲ್ಲಪ್ಪಿ ಒಂದೊಂದು ತೊಗೊಂಡು ಬಾ, ಎತ್ತಕ್ಕೆ ಆಗಂಗಿಲ್ಲ, ಮತ್ತದು ಹಿಡ್ಯಾಕೂ ಗಾವಾಗಂಗಿಲ್ಲಲ್ರಿ, ಅದಕ್ಕಾಗಿ ಹೇಳಾಕತ್ತಿದ್ದು. ಫೈನಲಿ ಹೇಳಿದ್ಮೇಲೆ ಅಷ್ಟೊತ್ತಿಗೆ ಕೇಳ್ದ ರೀ, ಒಂದು ತಂದು ಇಟ್ಬಿಟ್ಟು ಮತ್ತೊಂದು ಹೋಗಿ ತೊಗೊಂಡು ಬಂದ. ಹಾಗಾರಿ ನಮ್ಮ ಮನೆಯವರು ಬೆಳಗ್ಗೆ ಅರಕೇರಿಗೆ ಹೋಗೋಣಂದ್ರೆ ಬೇಡ ಕೆಲಸ ಐತೆ ಅಂತ ಹೇಳಿಬಿಟ್ಟು ಇವಾಗ ಮಧ್ಯಾಹ್ನ 2:30 3 ಗಂಟೆಗೆ ಬಂದುಬಿಟ್ಟು ಯಾವುದೋ ಹಂಚ್ನೂರಂತ ಹನುಮಪ್ಪಗೆ ಹೊಂಟಾರಂತ, ನಾಳೆ ಬೆಳಗ್ಗೆ ಬರೋರ ರೀ. ಹಂಗಾಗಿ ಅವರು ಹೋದರು. ಬೇಡ ಅಂತಂದ್ರೂ ಕೇಳಂಗಿಲ್ಲ ರೀ, ಅರ್ಜೆಂಟ್ ಒಳಗೆ ಬಂದುಬಿಟ್ಟು ರೆಡಿಯಾಗಿ ಹೋಗ್ಬಿಡ್ತಾರೆ. ಸುಮ್ಮನೆ ಹೋಗಮ್ದಾಗ ಎಲ್ಲಿ ಏನು ಅನ್ನೋದು ಅಂತೇಳಿ ನಾನು ಸುಮ್ಮನೆ ಆದೆ. ಈಗಿದ್ರೆ ಸುಮ್ಮನೆ ಹೊರಗಡೆ ಕುಂತಿದ್ದೆ ರೀ. ಗುಬ್ಬಚ್ಚಿ ನೋಡಿ ಯಾವ ರೀತಿ ಸೌಂಡ್ ಮಾಡಾಕತ್ತಾವ್ರಿ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಕುಂತ್ಬಿಟ್ಟು. ಅಂದ್ರೆ ಅಕ್ಕಿ ಹಾಕಿದ್ದಿಲ್ಲ ಅವಕ್ಕೆ, ತಿನ್ನಕ್ಕೆ ಏನೂ ಇದ್ದಿದ್ದಿಲ್ಲಲ್ಲ, ಹಾಗಾಗಿ ಸೌಂಡ್ ಮಾಡಾಕತ್ತಿದ್ದು. ನನಗೂ ನೆನಪಿದ್ದಿತ್ತಿಲ್ಲ ರೀ, ಶಾವ್ಗಿ ತೆಗೆಯೋದು ಹಪ್ಪಳ ಮಾಡೋದು ಇದೇ ಆಗಿಬಿಟ್ಟಿತ್ತು. ಅಂದ್ರೆ ಬೆಳಗ್ಗೆ ಒಂದು ಟೈಮ್ ಹಾಕಿದ್ವಿ, ಮಧ್ಯಾಹ್ನ ಹಾಕಕ್ಕೆ ಆಗಿತ್ತಿಲ್ಲ, ಅಕ್ಕಿನೂ ಹಾಕಿದೆ. ಈಗಿದ್ರೆ ರಾತ್ರಿ 7:30 ಆಗೈತೆ ನೋಡಿರಿ. ಊಟ ಸ್ಟಾರ್ಟ್ ಮಾಡಿದ್ದೀನಿ. ಮನೋತನು ಊಟ ವಲ್ಲಂತಂದರು, ಅಂದ್ರೆ ಆಮೇಲೆ ಮಾಡ್ತೀವಿ ಅಂತಂದರು. 8:30ಗೆ ಮಾಡ್ತೀವಿ ಮಮ್ಮಿ, ನೀವು ಮಾಡ್ರಿ ಅಂತಂದರು. ಹಾಗಾಗಿ ನಾನು ಊಟ ಮಾಡಾಕಂತೀನಿ ನೋಡಿರಿ. ಚಪಾತಿ, ಹೋಳ್ಗೆ, ಸೀಕರ್ಣಿ ಮಾಡಿದ್ದೆ. ನಮ್ಮ ಮನೆಯವರು ಬಂದಿದ್ದಿಲ್ಲಲ್ರಿ, ಹಾಗಾಗಿ ನಾನು ಒಬ್ಬಾಕಿನೇ ಊಟ ಮಾಡಿದೆ. ಮನೋತನು ಆಮೇಲೆ ಊಟ ಮಾಡ್ತೀನಂತಂದರು. ಅಂದ್ರೆ ಮಧ್ಯಾಹ್ನ ಶಾವ್ಗಿ ಉಪ್ಪಿಟ್ಟು ಮತ್ತು ಇಡ್ಲಿ ಎಲ್ಲ ತಿಂದಿದ್ರು. ನಾನು ಸ್ವಲ್ಪ ತಿಂದಿದ್ದೆ ರೀ, ನಂಗೆ ಇಡ್ಲಿ ಅಂದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಅದಕ್ಕಾಗಿ ನಾನು ಜಲ್ದಿನೇ ಊಟ ಮುಗಿಸ್ದೆ. ಹಾಗಾದ್ರೆ ಈಗ ಟೈಮ್ 8:30 ಆಗೈತಿ. ಇವಾಗ ಆಕಳು ಬಂದೈತಿ, ಅದು ಮನೆಗೆ ಹೋಗಿಲ್ಲ ಕಾಣುತ್ತೆ ರೀ. ಅಂದ್ರೆ ಇಲ್ಲೇ ತಿರ್ಗಾಡಕತ್ತಿತ್ತು. ಮತ್ತೆ ಕರೆದ್ಬಿಟ್ಟು ಅದಕ್ಕೂ ಚಪಾತಿ ಹಾಕಿದೆ. ಹಾಗಾದ್ರೆ ಮನೆಯೊಳಗೆ ಯಾವ ರೀತಿ ದಪ್ಪನ ಇರ್ವಿ ಎದ್ಬಿಟ್ಟವು. ಅದಕ್ಕೆ ಸಕ್ಕರೆ ಹಾಕಿದ್ದೀನಿ. ಕುಂತ್ಬಿಟ್ಟು ತಿನ್ನಾಕಂತವು, ಇಲ್ಲಾಂದ್ರೆ ಮನೆಯೆಲ್ಲ ಓಡಾಡಕತ್ತವು. ಮತ್ತು ಕಾಲಿಗೆ ಬಿಟ್ಟು ಕಾಲಿಗೆ ಸಿಕ್ಬಿಟ್ಟು ಸಾಯ್ತಾವಂತೇಳಿ ಅಲ್ಲಿಷ್ಟು ಇಲ್ಲಿಷ್ಟು ಸಕ್ಕರೆ ಹಾಕಿದ್ದೀನಿ, ತಿನ್ಕೊಂತ ಕುಂತವು. ಅಂದ್ರೆ ಕಾಲಿಗೆ ಸಿಕ್ಬಿಟ್ಟು ಸತ್ಬಿಟ್ರೆ ನಮಗೂ ಬೇಜಾರಾಗುತ್ತಲ್ಲ, ಅದಕ್ಕಾಗಿ ನಿನ್ನೆನೇ ಎದ್ದಿದ್ದು, ನಿನ್ನೆ ರಾತ್ರಿ ಎದ್ದಿದ್ದು ಸ್ವಲ್ಪ ಸಕ್ಕರೆ ಹಾಕಿದ್ದೆ ರೀ, ಅಲ್ಲೇ ಕುಂತಿದ್ದು. ಇಲ್ಲಾಂದ್ರೆ ಬಾತ್ರೂಮ್ದಾಗ ಈ ಕಡೆ ಎಲ್ಲ ತಿರ್ಗಾಡ್ಕೊಂತ ಬಂದುಬಿಡ್ತಾವು. ಅದಕ್ಕಾಗಿ ಇದು ಒಳ್ಳೇದು ಸರಿಯಾಗಿ ಗೊತ್ತಿಲ್ಲ, ಆದರೆ 2 ದಿವಸದಿಂದ ಈ ರೀತಿ ದಪ್ಪ ಇರ್ವಿ ಹೇಳಾಕತ್ತಿದ್ದು ರೀ. ಈಗ ಊಟ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಅಡ್ಡಾಡಕತ್ತಿದ್ದೆ ರೀ. ಅಂದ್ರೆ ಸುಮ್ಮನೆ ಕುಂದ್ರಕ್ಕಿಂತ ಒಂದು ಸ್ವಲ್ಪ ಅಡ್ಡಾಡ್ಬಿಟ್ಟು ಮನ್ಕೊಂಡ್ರಾಯ್ತು, ಜಲ್ದಿ ನಿದ್ದೆ ಬರುತ್ತೆ ಅಂತೇಳಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ.